ರಾಮನಗರ ಜಿಲ್ಲೆ ಹೆಸರನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆ ಎಂದು ಹೆಸರು ಬದಲಾವಣೆ ಮಾಡಿರುವ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಹಿಂದೂ ಜಾಗರಣ ವೇದಿಕೆ ಹಾಗೂ ಬಿಜೆಪಿ ಜೆಡಿಎಸ್ ಮುಖಂಡರು ರಾಮನಗರದ ಐಜೂರು ವೃತ್ತದಲ್ಲಿಂದು ಪ್ರತಿಭಟನೆ ನಡೆಸಿದರು.
ಐತಿಹಾಸಿಕ ಹೆಸರನ್ನ ಬದಲಾವಣೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ವೈಯಕ್ತಿಕ ಹಿತಾಸಕ್ತಿಗಾಗಿ ರಾಮನಗರ ಜಿಲ್ಲೆಯನ್ನು ಬಲಿ ಕೊಡ್ತಿರುವಂತ ಡಿಕೆ ಶಿವಕುಮಾರ್ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ವೇಳೆ ಮುಖಂಡ ಮಂಜುನಾಥ್, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸ್ವಾರ್ಥಕ್ಕಾಗಿ ರಾಮನಗರ ಜಿಲ್ಲೆಯ ಹೆಸರನ್ನು ಬದಲಾವಣೆ ಮಾಡಿದ್ದಾರೆ.
ಕನಕಪುರದ ಬಂಡೆ
ಮತ್ತೆ ರಾಮನಗರ ಜಿಲ್ಲೆಯ ಹೆಸರನ್ನು ಇಡುವ ತನಕ ಹೋರಾಟ ಮುಂದುವರಿಯಲಿದೆ ಎಂದು ಅವರು ತಿಳಿಸಿದರು.
ಒದಗಿಸಿಕೊಟ್ಟು ಇದನ್ನು ಒಂದು ಜಿಲ್ಲೆಯಾಗಿ ಸುಸಜ್ಜಿತವಾಗಿ ಅಭಿವೃದ್ಧಿಪಡಿಸ್ತಾ ಇದ್ರು. ರಾಮನಗರ ಜಿಲ್ಲೆಯನ್ನು ಮತ್ತೆ ಮರುನಾಮಕರಣ ಮಾಡಿ ರಾಮನಗರ ಜಿಲ್ಲೆಯನ್ನೇ ಮಾಡ್ತಾ ಇದೀವಿ. ಪಣವೀಡು ರಾಮನ ಮೇಲಾಣೆ ಮರುನಾಮಕರಣ ಮಾಡೇ ತೀರುವೆವು.
ಇವತ್ತು ರಾಮನಗರ
ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ರಾಮನಗರದ ಅಸ್ಮಿತೆ ಕಾಪಾಡುವ ಜೊತೆಗೆ ಇತಿಹಾಸವನ್ನು ಉಳಿಸಲು ವಿವಿಧ ಸಂಘಟನೆಗಳು ಕೈಗೊಂಡಿರುವ ಹೋರಾಟದಲ್ಲಿ ಜೆಡಿಎಸ್ ಪಕ್ಷವು ಜೊತೆಗೂಡಲಿದೆ ಎಂದು ಅವರು ಹೇಳಿದರು.
ಜಿಲ್ಲೆಯನ್ನ ಇವತ್ತು ಹೆಸರನ್ನ ಏನು ಅಳಿಸ್ಲಿಕ್ಕೆ ಇವತ್ತು ಈ ಕಾಂಗ್ರೆಸ್ನ ಒಂದು ಪಕ್ಷ ಏನು ಮುಂದಾಗಿದೆ, ಇದರ ವಿರುದ್ಧವಾಗಿ ನಮ್ಮ ಹೋರಾಟವನ್ನ ಎಲ್ಲಾ ಸಂಘಟನೆಗಳು, ನೀವು ಕೂಡ ನಮ್ಮ ಜೊತೆಯಲ್ಲಿದ್ದೀರಿ. ಇವತ್ತು ಈ ರಾಮನಗರದ ಒಂದು ಅಸ್ಮಿತೆಯನ್ನ, ಇತಿಹಾಸವನ್ನ ಕಾಪಾಡ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂಥ.